ಎಸ್, ಮೊದಲಿಗೊಂದು breaking news ಬರ್ತಾ ಇದೆ. ಬಿಎಸ್ವೈ ಈಶ್ವರಪ್ಪ ವಿರುದ್ಧ cm siddaramaih ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಓರ್ವ ಸುಳ್ಳುಗಾರ. ಈ ರೀತಿಯಾಗಿ ಮೈಸೂರಿನಲ್ಲಿ cm siddaramaih ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಒಂದೆರಡು ದಿನದಲ್ಲಿ ಸಚಿವರು ಮನೆಗೆ ಹೋಗ್ತಾರೆ ಎಂದಿದ್ರು. ಹಗರಣದಲ್ಲಿ ಸಿಲುಕಿ ಸಚಿವರು ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರು. ಈಗ ಯಾವ ಸಚಿವರು ಮನೆಗೆ ಹೋಗಿದ್ದಾರೆ? ಸುಳ್ಳು ಹೇಳೋದೇ ಬಿಎಸ್ ಯಡಿಯೂರಪ್ಪರ ಕಾಯಕ. k s eshawarappa ಸುಖ ಸುಮ್ಮನೆ ಆರೋಪವನ್ನ ಮಾಡ್ತಿರ್ತಾರೆ. ದಾಖಲೆಗಳನ್ನ ನೀಡಿದ್ರೆ ಆರೋಪಗಳನ್ನ ಒಪ್ಕೊಳ್ಬಹುದು. ಜನರ ಬಳಿ ಹೋಗಿ ತಪ್ಪು ಮಾಹಿತಿ ನೀಡಿ ಆರೋಪಿಸುತ್ತಿದ್ದಾರೆ. ಸೂಕ್ತ ದಾಖಲೆಯನ್ನ ನೀಡದೆ ಈಶ್ವರಪ್ಪ ಆರೋಪಿಸೋದು ಸರಿಯಲ್ಲ ಅಂತ cm siddaramaih ವಾಗ್ದಾಳಿ ನಡೆಸಿದ್ದಾರೆ. ಎಸ್, cm siddaramaih Yeddyurappa ಹಾಗೆ ಈಶ್ವರಪ್ಪ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಒಂದು ಕಡೆ ನೋಡೋದಾದ್ರೆ ಯಡಿಯೂರಪ್ಪ ಸಚಿವರು ಮನೆಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಈಗ ಯಾವ ಸಚಿವರು ಮನೆಗೆ ಹೋಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಮತ್ತೊಂದು ಕಡೆ ಈಶ್ವರಪ್ಪ ಅವರ ಕುರಿತಂತೆ ಅವರು ಸುಮ್ ಸುಮ್ನೆ ಆರೋಪಿಸ್ತಾರೆ, ಸುಖ ಸುಮ್ನೆ ಆರೋಪಿಸ್ತಾರೆ ಅಂತ ಕೂಡ ಈಶ್ವರಪ್ಪ ಅವರ ಕುರಿತು ಹೇಳಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪ್ರತಿನಿಧಿ ರವಿ ಪಾಂಡವಪುರ. ಎಸ್, ರವಿ ಪಾಂಡವಪುರ, ಈಗ cm siddaramaih ಅವರು ಒಂದು ಕಡೆ ಯಡಿಯೂರಪ್ಪ ಅವರು ಮತ್ತು ಈಶ್ವರಪ್ಪ ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಜೊತೆಗೆ ಸಚಿವರು ಮನೆಗೆ ಹೋಗ್ತಾರೆ ಅಂತ ಯಡಿಯೂರಪ್ಪ ಅವರು ಹೇಳಿದ್ರು ಅನ್ನುವಂತ ಒಂದು ಅಂಶವನ್ನು ಕೂಡ ಇಲ್ಲಿ ಎತ್ತಿ ಹಿಡಿದಿದ್ದಾರೆ. ಸೊ ಯಾವೆಲ್ಲ ಹಿನ್ನೆಲೆಯನ್ನ ಇಟ್ಕೊಂಡು ಈ ಒಂದು ಹೇಳಿಕೆಗಳನ್ನ ನೀಡಿದ್ದಾರೆ, ಜೊತೆಗೆ ಬೇರೇನ್ ಹೇಳಿಕೆಗಳನ್ನ ನೀಡಿದ್ರು ಈ ಸಂದರ್ಭದಲ್ಲಿ?
ಶಾಲಿನಿ, ಇವತ್ತು ಮೈಸೂರಿನ ಶಾರದಾದೇವಿ ನಗರದ ನಿವಾಸದ ಎದುರು ಸಿಎಂ ಸಿದ್ದರಾಮಯ್ಯನವರು ಜನತಾ ದರ್ಶನವನ್ನು ನಡೆದಿದ್ರು. ಎಂದಿನಂತೆ ಅವರು ಮೈಸೂರಿಗೆ ಆಗಮಿಸಿದಾಗ ಮೈಸೂರಿನ ಒಂದಷ್ಟು ಕಾರ್ಯಕರ್ತರ ಮತ್ತು ಸಾರ್ವಜನಿಕರ ಬೇಡಿಕೆಗಳನ್ನ ಈಡೇರಿಸ್ತಾರೆ. ಇವತ್ತು ಎಂದಿನಂತೆ ಅವರು ಮನೆಯಿಂದ ಹೊರ ಬರ್ತಿದ್ದಂಗೆ ಮಾಧ್ಯಮಗಳ ಎದುರು ಪ್ರತ್ಯಕ್ಷರಾದ್ರು ಮತ್ತೆ ಮಾಧ್ಯಮಗಳ ಎದುರು ಅವರು ಕೇಳುವಂತಹ ಪ್ರಶ್ನೆಗೆ ಉತ್ತರಿಸುವಂತಹ ಕೆಲಸವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಅವ್ರು ಮಾತಾಡ್ತಾ ಬಿ.ಎಸ್. ಯಡಿಯೂರಪ್ಪನವರ ಬಗ್ಗೆ ವಾಗ್ದಾಳಿಯನ್ನು ನಡೆಸಿದ್ರು. ಬಿ.ಎಸ್. ಯಡಿಯೂರಪ್ಪ ಒಬ್ಬ ಸುಳ್ಳುಗಾರ, ಏನು ಅಭಿವೃದ್ಧಿ ಮಾಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಆದ್ರೆ ನನ್ನ ಬಳಿ ನಾವು ಅಂದ್ರೆ ನಮ್ಮ ಸರ್ಕಾರ ಅಭಿವೃದ್ಧಿ ಮಾಡಕ್ಕೆ ಸಾಕಷ್ಟು ದಾಖಲಾತಿಗಳಿದೆ ಅಂತ ಹೇಳುವಂತ ಕೆಲಸ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಈಶ್ವರಪ್ಪ ವಿರುದ್ಧ ಕೂಡ ವಾಗ್ದಾಳಿ ನಡೆಸಿದ್ರು. ಈಶ್ವರಪ್ಪ ಏನಂತ ಹೇಳ್ತಾರೆ ಎಂಬುದರ ಬಗ್ಗೆ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ನನ್ನ ಬಳಿ ಸಾಕಷ್ಟು ದಾಖಲಾತಿಗಳಿವೆ ಅಂತ ಹೇಳ್ತಾರೆ. ಅವರು ನಿಜಕ್ಕೂ ದಾಖಲಾತಿಗಳಿದ್ರೆ ಅವರು ಪ್ರೂವ್ ಮಾಡ್ಲಿ, ಅವಾಗ ನಾವು ಒಪ್ಕೊಳ್ತೀನಿ ಎಂಬ ಮಾತುಗಳನ್ನ ಮತ್ತು ಸವಾಲನ್ನ ಹಾಕುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಬಿ.ಎಸ್. ಯಡಿಯೂರಪ್ಪ ಹೇಳ್ತಾರೆ, ಒಂದಿಬ್ಬರು ಸಚಿವರು ಮತ್ತೆ ಮನೆಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಯಾವ ಸಚಿವರು ಈವರೆಗೆ ಮನೆಗೆ ಹೋಗಿದ್ದಾರೆ ಅದನ್ನ ತೋರಿಸ್ಲಿ, ಸುಮ್ಮ ಸುಖ ಸುಮ್ನೆ ಈ ರೀತಿ ಆರೋಪ ಮಾಡೋದು ಸರಿ ಇಲ್ಲ ಅಂತ ಹೇಳಿ ಅವರು ಹೇಳುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಅವರು ಜಾರಕಿಹೊಳಿ ಆಗ್ಬೋದು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಆಗ್ಬೋದು, ಅವರಿಬ್ಬರ ಬಗ್ಗೆ ಯಾರು ಕೂಡ ವರದಿಯನ್ನ ಕೇಳಿಲ್ಲ, ಹೈಕಮಾಂಡ್ ಕೂಡ ಕೇಳಿಲ್ಲ. ಇದೆಲ್ಲ ಊಹಾಪೋಹ. ಮತ್ತೆ ಅವರಿಬ್ಬರನ್ನ ಕೂಡ ಅವರ ಸ್ಥಾನಗಳಿಂದ ತೆಗೆಯುವಂತಹ ಕೆಲಸವನ್ನ ಮಾಡಲ್ಲ, ಯಾರು ಕೂಡ ತೆಗಿತಿಲ್ಲ. ಇದು ಸುಮ್ಮನೆ ಸುಖ ಸುಮ್ಮನೆ ಆರೋಪವನ್ನ ಮಾಡ್ತಾರೆ, ಮತ್ತೆ ಹೇಳಿಕೆಗಳನ್ನ ನೀಡುವಂತ ಕೆಲಸ ಮಾಡ್ತಾರೆ. ಆರೋಪಗಳು ಬಂದು ಹೈಕಮಾಂಡ್ ನಮ್ಮನ್ನ ಕೇಳಿದಾಗ ಅಂತ ಉತ್ತರಗಳನ್ನ ನೀಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳುವಂತ ಕೆಲಸವನ್ನ ಮಾಡಿದ್ರು Shalini.
Yes, thank you Ravi Pandavapura ನಿಮ್ಮೆಲ್ಲ ಮಾಹಿತಿಗಾಗಿ.